ಈ ಮಶಿಬನಾಳ ವಿದ್ಯಾ ಗಿಡದ ಒಳಗಿನ ಹಣ್ಣು ಹರಿದಳು. ಆ ಗಿಡದ ಹೆಸರು ಏನಂದ್ರ ಗುಂದಮ್ ಗುಂದಮ್ ಅನ್ನುವಂತ ಗಿಡ ಇತ್ತು.
ಹೌದ್ ಹೌದ್ರಿಪ್ಪ.
ಹೋಗಿ ಹರಿದ ಕೆರೆದ ವಿದ್ಯಾಶ್ರೀ ತಿಂದು ಬಿಟ್ಟಳು. ಧಾರಾಕಾರವಾಗಿ ರಕ್ತ ಸೋರಾಕತ್ತೆ ಬಿಡಿತು. ಧಾರಾಕಾರವಾಗಿ ಗಿಡದೊಳಗಿನ ರಕ್ತ ಸೋರಾಕತ್ತೆ ಬಿಡಿತು.
ಹೌದ್ ಹೌದ್ರಲ್ಲ.
ಹೇಳಿದಾಗ ಹೇಳ್ತದ, ನೋಡು ನನಗ ನೀ ಬಂದ ಕೇರಿಂದ ಹೆಂಗ ಹರದಿಲ್ಲ, ನನಗ ಹಿಂಗ ಹೆಂಗ ಮೈ ಮ್ಯಾಗ ರಕ್ತ ಹೊಂಟದಲ್ಲ, ತಿಂಗಳ ನಿನ್ನ ಮ್ಯಾಲ ರಕ್ತ ಹೋಗ್ಲಿ ಅಂತೇಳಿ ಕೇಳಿದ ಗಿಡ ಶಾಪ್ ಕೊಟ್ಟು ಬಿಡಿತು.
ಹಾ ಹಾ ಹೌದ್ರಿ. ಹಾ ಹಾ
ಕರೆ ಐತಿಲ್ಲ ಕಾಕ?
ಗಿಡದ ಹೌದ್ರಲ್ಲ, ಗಿಡದ ಶಾಪಣ ಇವ್ರಿಗೆ ಆಗೈತೆ.
ಮತ್ ಇಂಥವ್ ಹೇಳಾಕೇನ ಪುಕ್ಕಟ ತಂದಿನ ಈಕಿನ ಹೇಳಾಕೇನಾಗ್ತತಿ ಈಗ?
ಹಾ ಹಾ
ನೂರ ಅರವತ್ತೈದು ದಿನದೊಳಗ ಮುನ್ನೂರ ಅರವತ್ತೈದು ತುತ್ತು ತಿಂದಾಗ ಒಂದು ಹನಿ ರಕ್ತ ತಯಾರಾಗ್ತದ ಈ ಕಂಬಗಿ ಸುರೇಶನ ಹತ್ತಿರ.
ಓ ಹೌದ್ ಹೌದ್ರಲ್ಲ.
ಮುನ್ನೂರ ಅರವತ್ತೈದು ಹನಿ ರಕ್ತ ಸುಟ್ಟಾಗ ಕಂಬಗಿ ಸುರೇಶಾಗ ಏನಾಗ್ತದ? ಒಂದು ಬಿಂದು ಹನಿ ತಯಾರಾಗ್ತದ, ಇಂದ್ರಿ ತಯಾರಾಗ್ತದ.
ಹೌದ್ ಹೌದ್ರಿ.
ಭಾರತಲ್ಲ.
ಆ
ಏ ಮಂಗಳ ಸ್ತೋತ್ರ ಇಲ್ಲದ ಮಂಗಳ ಆರತಿ ಮಾಡುವ
ರಥ ಮಾಡುವ ಆರೋಗ್ಯಲ್ಲ
ವಿದ್ಯೆ ಕೇಳ ಮಾಡುವ ಆರತ್ಯಲ್ಲ.
ಆರೋಗ್ಯ ಆಗ ಆಗ
ಇಂಗ್ಲೇಶ್ವರ ಈಶಾನ ಬೆರತಿಲ್ಲ ಶಿರಸ ವಹಿಸಿ ಸೇವಕ ಸರ, ಶಿರಸ ವಹಿಸಿ ಸೇವಕ ಸರದಿಲ್ಲ.
ಆಕಾಶಲ್ಲ ಆ
ಏ ಕಂದಲಾಲ ಸಬಣ ಕವಿ ತತ್ವ ಕತಿಗಳಿಗೆ ಶಾಶ್ವತ.
ಗಳಿಗೆ ಶಾಶ್ವತ ಆರತಿಲ್ಲ
ಏ ಏ ಕಂದಲಾಲ ಸಬಣ ಕವಿ ತತ್ವ ಕತಿಗಳಿಗೆ
ಶಾಶ್ವತ ಆರತಿಲ್ಲ.
ಇನ್ನೊಂದು ಯಾವ ತಂದಾಳ ನೋಡು ಮಾಸ್ತರ್.
ಹಾ ಹಾ ಮತ್ತೇನ್ ತಂದಾಳ್ರಿಪ್ಪ?
ನಾ ಏನು ಕೇಳಿನ್ರಿ ಹಿರಿಯರು ಎಲ್ಲಾರು ನೀವು ಕೂತಿರಿ, ಯಾರೋ ಸುಳ್ಳಿಲ್ಲ ಇಲ್ಲಿ, ಎಲ್ಲಾರು ಮಾತಿರ್ತಕ್ಕಂಥ ಮಾತುಗಳನ್ನು ಪ್ರಿಂಟ್ ಮಾಡ್ಕೊಂಡಿರ್ತಲ್ಲಿ ಒಳಗೆ.
ಹೌದ್ ಹೌದ. ಹಾ ಹಾ ಹಾ
ನಾ ಏನು ಕೇಳಿನಪ್ಪ ಅಂದ್ರೆ ನಿರಾಕಾರದಾಗಿನ ಯಾವಾರ ಕೇಳೀನಿ.
ಹೌದ್ ಹೌದು ಕೇಳಿರಲ್ಲ.
ಈಗ ಬಂದ ಕೇಳಿದ ಯಾವಾರ ತಂಗಿ ಆಧಾರ್ ಕಾರ್ಡ್ ಆದದ್ದ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಡ್ಕೊಂಡು ಯಾವಾರ ಐತಿಲ್ರಿ ಹಿರಿಯರ.
ಹೌದ್ ಹೌದ್ ಹೌದು.
ಪೈಲೆ ಪ್ರಥಮದಾಗ ಆಧಾರ್ ಕಾರ್ಡ್ ಐತೆ ಅಂತ ಹೇಳಿನ್ರಿ ನಾ.
ಹೇ ಹೇ ಇಲ್ಲ ಇಲ್ಲ.
ಆಧಾರ್ ಕಾರ್ಡ್ ಇಲ್ಲ, ಈಗ ನಿನಗೆ ಆಧಾರ್ ಕಾರ್ಡ್ ಅದ.
ಹಾ ಹಾ
ಮೊದಲು ನಿಮ್ಮ ಅವ್ವಗ ತಾಯಿ ತಂದೆ ಅದಾರೇನ ಅಥವಾ ಇಲ್ಲೋ, ನಿಮ್ಮ ಅವ್ವನ ತಳ ಎಲ್ಲೈತಿ, ಆಕೆ ಎಲ್ಲಿ ಹುಟ್ಟಿದಳು, ತಾಲೂಕಾ ಜಿಲ್ಲಾ ಐತೇನಿಲ್ಲ ಅಂತ ನೀನು ಕೇಳೀನಿ.
ಹಾ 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 ಕೇಳಿರ್ಲ.
ಆಧಾರ್ ಕಾರ್ಡ್ ಅಂತ ಯಾವಾಗ ಹೇಳೀನಿ? ಏನು ಕಿವಿ ಗಿವಿ ಏನು ಹತ್ತಿಗಳಿಗೆ ಇಟ್ಕೊಂಡೇನ ಕಿವಿಯಾಗ?
ಹಾ ಹಾ ಹಾ
ಯಾಕ ಹುಡುಗಿ ಹಿಂಗೆ ಯಾಕೆ ಮಾಡಾಕತ್ತಿ?
ಹೌದು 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 ಹೌದು.
ಹಿಂದಿನ ಮುಂದ ಮುಂದಿನ ಹಿಂದ ಹಿಂಬಡಿಯಾಗಿ ಹೋಗ್ಬೇಕತ್ತೀವೋ?
ಹಾ ಹಾ ಗಾಬರಿ ಬಿದ್ದಾಳ ಗಾಬರಿಗೆ.
ಗಾಬರಿ ಬೀಳಾಕ ಹೋಗಬ್ಯಾಡ.
ಹೌದು ಹೌದು
ಗಾಬರಿ ಬಿದ್ದ ಕೇರಿಂದ ನೋಡಿಲಿ ದಗದ ಬೇರೆ ಬೇರೆ ಆಗ್ತದ. ಕರೆಕ್ಟ್ ಮಾತಾಡ ನೇರವಾಗಿ ಇಂಥ ಮಾತುಗಳನ್ನು ಹಿಂಗೆ ಮಾತಾಡಿ ಸುರೇಶ ಹಿಂಗೈತತ್ ಹೇಳ.
ಹೌದು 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 ಹೌದು.
ತಂಗಿ ಆಧಾರ್ ಕಾರ್ಡಿನ ಯಾವಾರ ನೀ ನನಗೆ ತಂದಿ, ಆಧಾರ್ ಕಾರ್ಡಿನ ಯಾವಾರದಾಗಾದ್ರೂ ಅಲ್ಲಿ ಆದ್ರೂ ನಮ್ಮ ಅಪ್ಪದಾನ.
ಹಾ ಹಾ ಹೌದು ಹೌದು ಹೆಂಗ ಅದಾನ್ರಿಪ್ಪ?
ಅಲ್ಲಿ ಆಧಾರ್ ಕಾರ್ಡ್ದಾಗ ನಿಮ್ಮ ಅವ್ವನ ಅಟ್ಟ ಇಲ್ಲ, ವಿದ್ಯಾಶ್ರೀ ಸುರೇಶ ಹಂಗರಿಗೆ ಸಾಕಿನ ಕಂಬಾಗಿ.
ಹೌದು ಹೌದು. ಹಾ ಹಾ
ಮತ್ತ ನಾ ಅದನ್ನ ಇಲ್ಲ ಅಲ್ಲಿ ಒಳಗ, ಮತ್ತ ಇದ್ರಾಗ ಆಧಾರ್ ಕಾರ್ಡ್ದಾಗ ನಾ ಅದನ, ಮುಂದೆ ತಾಯಿ ಕಾರ್ಡ್ದಾಗ, ಮತ್ತ ತಾಯಿ ಕಾರ್ಡ್ದಾಗ ವಿದ್ಯಾ ಮನ್ಯಾಗ ಹತ್ತು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, ಟಿಮ್ ಟಿಮ್ ವರ್ಷ ಅಲ್ಲೇ ಕೂತಿತ್ತು ಅವ್ರ ಮನ್ಯಾಗ.
ಏ ನೀವು ಅದಿರ್ಲ. ಹೌದು ಹೌದು. ಹಾ ಅಲ್ಲಿ ಹೆಂಗ ಅದ್ರಿಪ್ಪ? ಹಾ ಹಾ ಹೌದು ಹೌದು ಹೌದು.
ಮತ್ತ ಮಾಡ್ಕೊಂಡು ಬರ್ಬೇಕು ವಿದ್ಯಾ ನೋಡುನು.
ಹಾ ಅಲ್ಲಿ ಆಧಾರ್ ಕಾರ್ಡ್ ಮಾಡ್ಬೇಕಾಗಿತ್ತಲ್ಲ.
ಏ ಆಧಾರ್ ಕಾರ್ಡ್ ಅಲ್ಲಿ ಹೆಂಗ್ ಬರ್ತೈತ್ರಿ?
ಹಾ ಹಾ ಅಲ್ಲಿ ಬರೋದಿಲ್ಲ.
ಆಧಾರ್ ಕಾರ್ಡ್ ಅಲ್ಲಿ ತಾಯಿ ಕಾರ್ಡ್ ತಯಾರು ಮಾಡಿದ್ರಲ್ಲ, ಈಕಿನ ಡುಬ್ಬದ ಮೇಲೆ ಒದ್ದು ಸೋರ್ಚಿಟಿ ಮಾಡ್ಬೇಕಾಗ್ತದ.
ಹಾ ಹಾ ಹೌದು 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 ಹೌದು.
ತಂಗಿ ಇಲ್ಲಿ ತಾಯಿ ಕಾರ್ಡ್ ಎಲ್ಲಿ ಆಗ್ತದ ಹೇಳ್ತಾನೆ ಕೇಳ.
ಹಾ ಎಲ್ಲಕ್ಕ ತಾಯಿ ಕಾರ್ಡ?
ತಾಯಿ ಕಾರ್ಡ್ ಆಗಬೇಕಾದ್ರ ವಿದ್ಯಾ ಕಂಬಗಿ ಸುರೇಶನ ಮನೆಗೆ ಬಂದಾಗ, ಕಂಬಗಿ ಸುರೇಶ ಒಡಗೂಡಿದಾಗ, ಅವಾಗ ನಿನಗ ಒಂದು ತಿಂಗಳ, ಎರಡು ತಿಂಗಳ, ಮೂರು ರಾಗ ಬಿದ್ದಾಗ ಅಂಗನವಾಡಿ ಒಳಗ ಸುರೇಶನ ಹೆಂಡತಿ ಗರ್ಭಧಾರಣ ಆಗ್ಯಾಡ್ರಿ ಮಶಿಬನಾಳ ವಿದ್ಯಾ.
ಹಾ ಹಾ ಹೌದು ಹೌದು. ಹಾ ಹಾ ಹೌದು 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 ಬರಬರ ಅದ.
ಹೆಂಗ್ರಿ? ಮತ್ತೆ ನಿಮ್ಮ ಅವ್ವನ ಹುಡುಕಾಡ್ಕೋತ ಬರ್ತಾರನ ಅಲ್ಲಿ?
ಹೇ
ಏ ಕಂಬಗಿ ಸುರೇಶನ ಹೆಂಡತಿ ವಿದ್ಯಾಶ್ರೀಗೆ ಗರ್ಭಧಾರಣ ಆಗ್ಯಾಳ, ತಾಯಿ ಕಾರ್ಡ್ ಮಾಡ್ಬೇಕಾಗ್ಯದ ಬಾ ತಂಗಿ ಇಲ್ಲಿ.
ಹಾ ಹಾ ಹೌದು ಹೌದು ಹೌದು. ಅವಾಗ
ಅವಾಗ ನಿನ್ನ ಕರೆದ ವಿದ್ಯಾಶ್ರೀ ಗಂಡು ಸುರೇಶ ಹಂಗರಿಗೆ ಸಾಕಿನ ಕಂಬಾಗಿ, ತಾಲೂಕು ಜಿಲ್ಲಾ ಬಿಜಾಪುರ.
ಹಾ ಹಾ ಹೌದು ಹೌದು. ಹಾ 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 ಅವಾಗ ತಾಯಿ ಕಾರ್ಡ್ ಆಗ್ಯದ.
ನಾನು ಬಿಟ್ಟು ನೀ ಏನ್ರ ಅದೇನ? ಏ ತಂಗಿ, ಮತ್ತಿದು ಅಲ್ಲಾರ್ದ ರೇಷನ್ ಕಾರ್ಡ್ ತಂದಾಳ ನೋಡ್ರಿ.
ಹಾ ಹಾ ಮತ್ತೊಂದು ಕಾರ್ಡ್ ತಂದಾಳ.
ಈಕಿಗೆ ಏನಾಗೈತೆ ಅಂದ್ರ ಮಾಸ್ತರ, ಈಕೆ ಪಕ್ಕ ಪುರಾಣದಾಗ ಕಮ್ಮದಾಳ ಈಕಿ.
ಹಾ ಹಾ ಹೌದು ಹೌದು.
ಈಕಿದ ಒಟ್ಟ ಕೌದಿ ಯಾವಾರ ಐತ್ರಿ ಗುರುಗಳ.
ಹಾ ತಳಗಿನ ವ್ಯವಹಾರ ಬಾಳ.
ಏ ತಳಗಿನ ಯಾವಾರ ಮಾತಾಡಬೇಡ, ಹೆಣ್ಮಕ್ಳ ಬುದ್ಧಿ ಅಂದ್ರ ಮೊಳಕಾಲ ತಳಗತ್ ಹೇಳ್ತಾರ.
ಹೌದು ಹೌದು ಹೌದು.
ನೀವು ತಪ್ಪಿಗೆ ಸಿಟ್ಟು ಸಿಟ್ಟು ಬಂದಿರಿ ಅವು ಕೊಡ್ರಿ, ನಿಮಗಲ್ಲ ಆಕಿಗೆ ನನಗ ಐತಿ ಕುಸ್ತಿ.
ಹಾ ಹಾ ಇಲ್ಲಿ ಕೂತಾಳ, ಇಲ್ಲಿ ಬಂದಾಳ.
ಇಲ್ಲ ಈಕಿಗೆ ನನಗ ಐತಿ, ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ಅವು ಕೊಡ್ರಿ.
ಹೌದು ಹೌದು.
ಯಾಕಂದ್ರ ತಂಗಿ ಇವೆಲ್ಲ ಲೌಕಿಕ ವ್ಯವಹಾರ ಆಗ್ತದ.
ಹೌದು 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 ಹೌದು.
ಅದಕ್ಕಾಗಿ ಇನ್ನೇನು ತಗೊಂಡು ಬಂದಾಳ?
ಹಾ ಹಾ
ಶರೀರ ಅಂದ್ರ ಹೆಣ್ಣದ, ಜೀವ ಅಂದ್ರ ಗಂಡದ, ಯಾವ್ದು ತಗೋತಿ ತಗೋ. ಶರೀರ ಅಂದ್ರ ನಿಂದದ, ಜೀವ ಅಂದ್ರ ನಂದದ ಅಂತ ನಾ ಹೇಳಿನಿ.
ಹೌದು ಹೇಳಿರ್ಲ.
ಶರೀರ ಈಕಿದು ದೊಡ್ಡಕ್ಕಿ ಮಾಡ್ತಾಳತ್ತ.
ಹಾ ಹಾ
ಶರೀರ ದೊಡ್ಡಕ್ಕಿ ಮಾಡಿನಂದ್ರ ಸುರೇಶನ ಹಿಡಿದು ಒಟ್ಟು ಬಿಲಾಯಿ ಬಿಟ್ಟು ಹೋಗ್ಬೇಕು.
ಹೌದು ಹೌದು.
ಒಟ್ಟ ನಿನಗೆ ಹೋಗೋ ಹೊತ್ನ್ಯಾಗ ಒಂದ್ ರೂಪಾಯಿ ಬಸ್ ಚಾರ್ಜ್ ಇಲ್ಲ ಕೊಟ್ಟು ಕಳಿಸ್ತಾನ.
ಹಾ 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 ಹೇಳ ಹೇಳ.
ಹೇಳ್ಯಾಳ ಇಲ್ಲ ಕಾಕ ನಿನ್ನ ಮಗಳು ಹೇಳ್ಯಾಳ.
ಹೌದು ಹೌದು ಹೌದು.
ಏ ಹುಚ್ಚ ಪ್ಯಾಲಿ ಹೇಳ್ತೀನಿ ಕೇಳು.
ಹಾ ಹಾ
ಬರ್ರಿ ನಮಸ್ಕಾರ. ಅದಕ್ಕಾಗಿ ವಿದ್ಯಾ ಇಲ್ಲಿ ಹೆಂಗೈತಿ ಹೇಳ್ತೀನಿ ಕೇಳಿ ವಿದ್ಯಾ ನಿನಗ.
ಹಾ ಹೆಂಗೈತ್ರಿಪ್ಪ ಇಲ್ಲೆಲ್ಲ?
ಈ ಶರೀರ ಯಾರ್ದ್ರಿ ಇದು?
ಹಾ ಹಾ ಯಾರ್ದು ಶರೀರ?
ಏ ಶರೀರ ನಿಮ್ಮ ಅವ್ವಂದ ಐತೆನ ಇದು?
ಹಾ ಹಾ ಯಾರ್ದಪ್ಪ ಶರೀರ?
ಏ ಯಾರು ಹೇಳ್ತಾರ?
ಹಾ ಹಾ ಹೌದು
ಯಾವ ಪುರಾಣದಾಗ ಅದ? ಪುರಾಣದೊಳಗ ಪಾರ್ವತಿ ಗುರುತಿಲ್ಲ, ಪರಶಿವನ ಹೊರತಿಲ್ಲ.
ಹೌದು ಹೌದು.
ಹೆಂಗಿಟ್ಟಾರ ನೋಡ್ರಿ ಕವಿಗಳು.
ಹಾ ಹಾ ಹಾ
ಪುರಾಣದೊಳಗ ಪಾರ್ವತಿ ಗುರುತಿಲ್ಲ, ಪರಶಿವನ ಹೊರತಿಲ್ಲ.
ಹೌದು ಹೌದು ಹೌದು.
ಎಲ್ಲೈತಿ ನಿನ್ನ ಹೆಣ್ಣ, ಎಲ್ಲೈತಿ ನಿನ್ನ ಮಾಯ, ಎಲ್ಲೈತಿ ನಿನ್ನ ಸೀರಿ, ಎಲ್ಲೈತಿ ನಿನ್ನ ಪಡಿಕಿ, ಎಲ್ಲಿದಾಳೆ ನಿಮ್ಮ ದುರ್ಗವ್ವ, ಎಲ್ಲಿದಾಳೆ ನಿನ್ನ ದ್ಯಾಮವ್ವ?
ಹಾ ಹಾ ಹೌದು ಹೌದು ಹೌದು.
ಏ ತಂಗಿ ನಿನಗ ಮೂಲ ಆಧಾರ ಹೇಳ್ತಾನೆ ಕೇಳಿ ವಿದ್ಯಾ.
ಹಾ ಹೆಂಗ್ರಿಪ್ಪ?
ಪೈಲೆ ಪ್ರಥಮದಾಗ ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬನ ಇದ್ದ, ಓ ಅಂತ ಒದರ್ತಿದ್ದ. ಅಜ ಕೊಡು ಹೊತ್ನ್ಯಾಗ ನಾಯಿಗಳು ಒದರ್ತಾವ್ರಲ್ಲ, ಓ ಅಂತ ಒದರ್ತಾನಂತ ಈಗ ಹೇಳ್ತಾಳ.
ಹೌದು ಹೌದು. ಹಾ ಹೇಳ್ತಾಳ ಹೇಳ್ತಾಳ.
ಏ ಪಿಚ್ಚಗರಣಿ ಪೀರಿ, ನಾಯಿ ನೀ ಕೀಳಾಗಿ ಮಾತಾಡಿ ಅಂದ್ರ ಕಂಬಗಿ ನಾಯಿ ಅಂತ ನನಗೆ ಹೇಳ್ತಾಳ ಈಕಿ.
ಹಾ ಹಾ ಹೌದು ಹೌದು. ಹಾ ಹಾ
ಏ ಮಶಿಬನಾಳ ಹೆಣ್ಣಾಯಿ ಕೌನ್ಸ್ನ್ಯಾಗ ಕಜ್ಜಿ ಹತ್ತಿದ ಟಿಮ್ ಟಿಮ್ಮ.
ಹಾ ಹಾ ಹೌದು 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 ಹೌದು.
ಏನು ಮಾತಾಡ್ತೀಯ ಯಾವಾರ?
ಹಾ ಹಾ
ಏ ಹುಚ್ಚಬಾಲಿ, ಈ ಮಾನವ ಮನುಷ್ಯರ ಸೃಷ್ಟಿ ಮಾಡೋಕ್ಕಿಂತ ಮೊದಲ ಅವಾಗ ಕಂಬಗಿ ಸುರೇಶನ್ ಅಂತದ್ ಒಂದು ಗಂಡ ನಾಯಿ ತಯಾರು ಮಾಡ್ಯಾನ.
ಹಾ ಏನಾಯ್ತು ಅವಾಗ?
ಸ್ವಯಂ ಜ್ಯೋತಿ ಪರಮಾತ್ಮ ಒಂದು ಗಂಡ ನಾಯಿ ತಯಾರು ಮಾಡ್ಯಾನ.
ಹಾ, ಮೊದಲ ನಾಯಿ ತಯಾರಾಗೈತಿ.
ಹೆಂಗಾಗೈತಿ ಹೇಳ್ತಾನ ಕೇಳ ತಂಗಿ, ನಿನಗ ಮೂಲ ಆಧಾರ ಹೇಳ್ತಾನ, ಮೂಲ ಸ್ತಂಭದೊಳಗಿನ ಯಾವಾರ ಹೇಳ್ತಾನ.
ಹೌದು ಹೌದು ಹೌದು.
ಪೈಲೆ ಪ್ರಥಮದಾಗ ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬನ ಇದ್ದ.
ಹಾ ಹಾ
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಉತ್ಪನ್ನ ಮಾಡಬೇಕಾಯ್ತು.
ಹೌದು ಹೌದು
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಭುಜ ಇಪ್ಪತ್ತೊಂದು ಲಕ್ಷ, ಇವೆಲ್ಲ ಹೆಣ್ಣದಾವ ಅಂತ ಹೇಳ್ತಾಳ.
ಹೌದು. ಹಾ ಹಾ ಹೇಳ್ತಾಳಲ್ಲ.
ಹೆಣ್ಣದಾವ ಒಪ್ಕೋತನ ತಂಗಿ.
ಹಾ ಹಾ ಯಾರು ತಯಾರು ಮಾಡ್ಯಾರ ಇವು?
ಇವನ ತಯಾರು ಮಾಡಿದವ್ರು ಯಾರ್ರಿ? ಬೇಕಲ್ರಿ, ಇದನ್ನ ಮೂಲ ಕಾರಣ ಬೇಕಲ್ಲ ಇದಕ್ಕ.
ಹೌದು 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 ಹೌದು.
ವಂಶಾವಳಿ ಎತ್ತಾರ ಗೊತ್ತತ್ತಿರಲ್ಲ ನಿಮಗೆ. ಉತ್ತರಜೀತ ಮರಣಾಗನ ಡೆತ್ ಆಗೋಣ, ಈಗೀಗ ಮರಣ ಉತ್ತಾರಿನ ಕೊಟ್ಟು ಕಳಿಸ್ತೀನಿ ಇವತ್ತಿಲ್ಲಿ ತಂಗಿ.
ಹಾ ಹಾ ಹೌದು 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 ಹೌದು. ಹಾ
ಆದ್ರೆ ಯಾವ ನಿನಗೆ ಗುರ್ತಿದ್ರ ಮಾತಾಡ.
ಹೌದು, ಹೆಂಗ್ರಿಪ್ಪ?
ಪೈಲೆ ಪ್ರಥಮದಾಗ ಹೆಂಗೈತಂದ್ರನ, ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಗಂಡ ಹೆಣ್ಣ ಸೃಷ್ಟಿ ಮಾಡ್ಬೇಕಂದ.
ಹಾ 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 ಗಂಡ ಹೆಣ್ಣ ಸೃಷ್ಟಿ ಮಾಡಕ್.
ಗಂಡ ಹೆಣ್ಣ ಸೃಷ್ಟಿ ಮಾಡ್ಬೇಕಂತ ಹೇಳ್ಕೊಂಡು ಏನ್ ಮಾಡಿದ?
ಹಾ
ಪೈಲೆ ಪ್ರಥಮದಾಗ ಗಂಡು ಗೊಂಬೆ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು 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 ಹೌದು.
ಗಂಡು ಗೊಂಬೆ ತಯಾರು ಮಾಡಿ ಅದಕ್ಕೆ ಅದಮ್ಮ ಅಂತ ಹೇಳಿಕರಿಂದ ನಾಮಕರಣ ಇಟ್ಟ.
ಹಾ ಹಾ ಮತ್ತೇನ್ ಮಾಡ್ತಾರ ಮುಂದ?
ಅದಕ್ಕೆ ಅದಮ್ಮ ಅಂತ ನಾಮಕರಣ ಇಟ್ಟ.
ಹೌದು.
ಆ ಅದಮಣಿ ಅಡಿಕಿಣಿಯಲು ತೆಗೆದಕೇರಿಂದ ಇಂಥ ಪಿಚ್ಚಗರಣ ಬೀರಿನ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ ಮತ್ತೊಂದು ಹೆಣ್ಣು ಗೊಂಬೆ ತಯಾರು ಮಾಡ್ದ.
ಅವಾಗ ತಂಗಿ ಕಂಬಗಿ ಸುರೇಶನ್ ಎಲು ಇದೇ ಹೆಣ್ಣಂದಾಡ್ಲೆ ಅಕ್ಕಿ.
ಹಾ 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 ಅಂದಲ್ಲ.
ಏಯ್ ಏನ್ ಹೇಳ್ತೀನಿ ನೀನು? ಯಾವ ಪುರಾಣದಾಗದ?
ಹೌದು ಹೌದ.
ಸುಳ್ಳು ಮಾತಾಡಕ್ ಹೋಗಬೇಡ.
ಹಾ ಹಾ
ಈ ಉಗುರು ಗಂಡದ, ಬಾಯಾಗಿನ ಹಲ್ಲ ಗಂಡದ, ಎಲು ಗಂಡದ, ರೋಮಗಳ ಗಂಡದಾವ.
ಹೌದು ಹೌದು.
ಮತ್ತ ಬೆಂಕಿ ಒಳಗ ಸುಟ್ರ ನೀ ಯಾಕೋ ಸುಟ್ಟು ಹೋಗುತ್ತೀವೋ ಅಂತ ನನಗೆ ಹೇಳ್ತಾಳೆ. ಏಯ್ ಬೆಂಕಿ ಅಂದ್ರೆ ಯಾರು?
ಹಾ ಹಾ ಏ ಯಾರಪ್ಪ ಬೆಂಕಿ?
ನೀರಂದ್ರೆ ಯಾರು?
ಹೌದೌದು.
ಹವಾ ಅಂದ್ರೆ ಯಾರು?
ಹಾ ಹಾ
ಏ ಏನು ಮಾತಾಡ್ತೀನಿ ನಿನಗ ಮಾತಾಡೋ ಅಂತ ನಿನಗ ಪರಿಜ್ಞಾನ ಇಲ್ಲ ಮಾತಿನ ಒಳಗ ತಂಗಿ.
ಹೌದು ಹೌದು ಹೌದು. ಹಾ
ಅವಾಗ ಏನಾತ ಹೇಳ್ತಾನೆ ಕೇಳು.
ಏನಾಯ್ತಪ್ಪ?
ಅದಮನ ಎಡಿಕಿನ ಎಲು ತಗೊಂಡು ಕೇರಿದ ನಮ್ಮ ಅಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ ಐವತ್ತು ವರ್ಷದ ಹಿಂದಾಗಡೆ ಏನು ಮಾಡಿದ?
ಹಾ ಹಾ
ಹವಾ ಅನ್ನೋ ಅಂತ ಹೆಣ್ಣುಗೊಂಬೆ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು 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 ಹೌದು.
ಹವಾ ಅನ್ನೋ ಅಂತ ಹೆಣ್ಣುಗೊಂಬೆ ತಯಾರು ಮಾಡಿ ನಮ್ಮ ಅಪ್ಪ ಏನು ಮಾಡಿದ?
ಹಾ ಹಾ
ಸೃಷ್ಟಿ ತಯಾರು ಮಾಡ್ಬೇಕಂತ ಹೇಳ್ಕೊಂಡು ಇಟ್ಟ.
ಹಾ ಮತ್ತೇನಾಕದ ಅವಾಗ?
ಇಟ್ಟು ಕೂಡ್ಲೇನೆ ಏನಾಯಿತು? ಒಂದು ಇಬ್ಲಿಸ್ ಅನ್ನೋ ಅಂತ ದೆವ್ ಬಹಳ ಕಾಟ ಮಾಡಾಕೈತು.
ಹಾ ದೇವ್ ಬರ್ಲಾಕತ್ತ ಅವಾಗ.
ಇಬ್ಲಿಸ್ ಅನ್ನೋ ಅಂತ ದೆವ್ ಬಂದು ಏನು ಮಾಡಿತು?
ಹಾ ಹಾ
ಆ ಎರಡು ಗೊಂಬೆಗಳನ್ನು ಕೆಡಿಸಿ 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 ಹೋಗಾಕ ಹತ್ತಿ ಬಿಡಿತು.
ಹೌದು, ಮುಂದೆ ಏನಾಕದಪ್ಪ ಅವಾಗ?
ಪ್ರತಿದಿನ ಪರಮಾತ್ಮ ಹಂಗ ಗೊಂಬೆಗಳನ್ನು ತಯಾರು ಮಾಡ್ತಿದ್ದ, ಇಡ್ತಿದ್ದ. ಇಬ್ಲಿಸ್ ಅನ್ನೋ ಹಂತದ ಬಂದ ಕೆಡಿಸಿ ಹೋಗ್ತಿತ್ತು.
ಹೌದು ಹೌದು ಹೌದು.
ಪರಮಾತ್ಮ ವಿಚಾರ ಮಾಡಿದ್ರಿ, ನಮ್ಮ ಅಪ್ಪನದಕ್ಕೆ ಎಂತ ತಾಕತ್ತ ಅಲ್ಲ ಅನ್ನತಕ.
ಹಾ ಏನ್ ಮಾಡ್ತಾನ ಅವಾಗ?
ಏ ದೆವ್ವ ಹುಟ್ಟಿಸಿದವನು ನಾನಾ ಅದನ, ರಾಕ್ಷಿ ಹುಟ್ಟಿಸಿದವನು ನಾನಾ ಅದನ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಯಾರು ಮಾಡಿದವನು ನಾ ಅದನ, ನನ್ನ ಮುಂದೆ ನಡೆಸಿ ಅನಿ ಕಡಬಡು ಬಗರಿ ಆಟ ಅಂದವ್.
ಹೌದು ಹೌದು ಹೌದು. ಹಾ ಹಾ
ಅವಾಗ ಏನ್ ಮಾಡಿದ ನಮ್ಮ ಅಪ್ಪ?
ಹೋಲಿ ಹೋಲಿ.
ಹೊಕ್ಕಾಳ ಹೊಕ್ಕಾಳ ಸಾವಕಾಶ ಎಡದ ಬಿದ್ದಿ ಮತ್ತ.
ಹಾ ಹಾ ಹೋಲಿ ಹೋಲಿ. ಹಾ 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 ಹಾ.
ಅದಕ್ಕಾಗಿ ಮಾಸ್ತರ ಅವಾಗ ಏನ್ ಮಾಡಿದ ನಮ್ಮ ಅಪ್ಪ?
ಏನ್ ಮಾಡ್ತಾನಪ್ಪ?
ಒಂದು ಯೋಚನೆ ಹಾಕಿದ, ತನ್ನೊಳಗ ಸಂಕಲ್ಪ ಮಾಡ್ಕೊಂಡ. ಆಕಾಶವಾಣಿ ಆಯ್ತು ನನ್ನ ಪರಮಾತ್ಮ.
ಏನ್ ಮಾಡ್ತಾನ ಅವಾಗ?
ಅವಾಗ ಏನ್ ಮಾಡಿದ? ಒಂದು ನಾಯಿವನ್ನ ತಯಾರು ಮಾಡ್ಬೇಕಂದ, ನಾಯಿವನ್ನ ತಯಾರು ಮಾಡ್ಬೇಕಂದ.
ಹೌದ್ರಲ್ಲ.
ತನ್ನ ಹೊಂಕಳದೊಳಗಡೆ ಚೈತನ್ಯವನ್ನ ತೆಗೆದಕ್ಕೆ ಗಂಡು ನಾಯಿ ತಯಾರು ಮಾಡಿದ.
ಹಾ ಹಾ.
ಗಂಡ ನಾಯಿ ತಯಾರು ಮಾಡಿಕೆಂದ ಅರ್ಧ ಮಣ್ಣು ಅಂತ ಗಂಡು ಗೊಂಬೆ ತಯಾರು ಮಾಡಿದ, ಹವಾ ಅನ್ನುವಂತ ಹೆಣ್ಣು ಗೊಂಬೆ ತಯಾರು ಮಾಡಿದ.
ಹೌದ್ ಹೌದ್ರಿಪ್ಪ.
ಬರ್ಲಿ ಹೆಂಗ ಬರ್ತತಿ ಪಿಸಾಚಿ ಅಂದ, ದೇವ್ ಹೆಂಗ ಬರ್ತತಿ ಬರ್ಲಿ.
ಹೌದಲ್ಲ. ಹಾ ಹಾ.
ನಾಯಿ ತಯಾರು ಮಾಡಬೇಕಾದ್ರೆ ಇಲ್ಲಿ ಒಂದು ಕಾರಣ ಅದ.
ಏನ್ ಕಾರಣ ಐತ್ರಿಪ್ಪ?
ನಾಯಿ ತಯಾರು ಮಾಡ್ಬೇಕಾದ್ರೆ ಮಾಸ್ತರ, ನಾಯಿ ಕಣ್ಣಿಗೆ ಭೂತ ಕಾಣ್ತದ, ದೆವ್ವ ಕಾಣ್ತದ, ಪಿಸಾಚಿ ಕಾಣ್ತದ, ತುಡುಗರು ಕಾಣ್ತಾರೋ, ಇನ್ನು ಭೂಕಂಪ ಆಗುದು ಸಹಿತ ಏನಾಗ್ತದ, ನಾಯಿಗೆ ಗುರ್ತಾಗ್ತದ.
ಹೌದ್ ಹೌದ್ರಲ್ಲ. ಏ ಗೊತ್ತಾಕತ್ರಲ್ಲ.
ಅದಕ್ಕಾಗಿ ಪರಮಾತ್ಮ ಏನ್ ಮಾಡಿದ, ದೆವ್ವ ಮಾತ್ರ ನಾಯಿ ಕಣ್ಣಿಗೆ ಕಾಣ್ತದ, ಬರ್ಲಿ ಹೆಂಗ ಬರ್ತದ ನೋಡೋಣ ದೆವ್ವ ಅಂತ ಹೇಳಿಕೆಂದ ನಾಯಿ ತಯಾರು ಮಾಡಿ ಇಟ್ಟ.
ಹಾ ಹಾ. ಹೌದ್ರಿಪ್ಪ.
ನಾಯಿ ತಯಾರು ಮಾಡಿ ಇಟ್ಟು ತಂಗಿ, ನಾಯಿ ಮ್ಯಾಲ ಏನ್ ಮಾಡಿದ ಗೊತ್ತೇನ್ರಿ?
ಹಾ. ಏನ್ ಮಾಡಿದ್ರಿಪ್ಪ?
ನಾಯಿ ನಾಲಿಗೆ ಮ್ಯಾಲ ನಮ್ಮ ಅಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ ಓಂ ಅಂತೇಳಿ ಶಬ್ದ ಬರದ.
ಹೌದ್ ಹೌದ್ರಲ್ಲ.
ನಮ್ಮ ಅಪ್ಪ ಏನ್ ಮಾಡಿದ? ಓಂ ಅಂತೇಳಿ ಶಬ್ದ ಬರದ.
ಶಬ್ದ ಬಾರದ.
ಓಂ ಅಂತ ಶಬ್ದ ಬರಿಬೇಕಾದ್ರ ತಂಗಿ ಇಲ್ಲಿ ಒಂದು ಅರ್ಥದ.
ಹಾ ಹಾ. ಏನೈತ್ರಿಪ್ಪ ಅರ್ಥ?
ಹೆಂಗ ಅರ್ಥದ? ಈ ಓಂ ಅನ್ನೋ ಅಂತ ತತ್ವದಿಂದ ಐದು ತತ್ವಗಳ ಉತ್ಪತ್ತಿ ಆಗ್ಯಾವ.
ಹೌದ್ ಹೌದ್ರಲ್ಲ.
ಈ ಓಂ ಅನ್ನೋ ಅಂತ ಶಬ್ದದಿಂದ ಐದು ತತ್ವ ಯಾವ್ಯಾವ ತಯಾರಾಗ್ಯಾವ ತಂಗಿ?
ಯಾವ್ಯಾವ ತಯಾರಾಗ್ಯಾವ್ರಿ?
ಪೃಥ್ವಿ, ಆಪ, ತೇಜ, ವಾಯುವ, ಆಕಾಶ ಅನ್ನೋ ಅಂತ ಐದು ತತ್ವದಿಂದ ಐದಕ್ಕೈದು ಇಪ್ಪತ್ತೈದು ಶಾಖ ಬಡದ ಪರಮಾತ್ಮ.
ಹಾ. ಹೌದ್ ಹೌದ್ರಿ.
ಇಪ್ಪತ್ತೈದು ತತ್ವದಿಂದ ಈ ಸ್ಥೂಲ ದೇಹ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದ್ ಹೌದ್ರಲ್ಲ.
ಅವಾಗ ತಯಾರು ಮಾಡಿ ಇಟ್ಟ ಎಟ್ಟ ಕೆರೆಯಿಂದ ಮಾಸ್ತರಿನ ಸೃಷ್ಟಿ ತಯಾರು ಮಾಡ್ಬೇಕಾತ್ರಲ್ಲ.
ಇಟ್ಟಾಗ ಏನಾತ್ರಿ? ಹೌದ್ ಹೌದ್ರಲ್ಲ.
ಅವಾಗ ಹೇಳ್ತಾನ ಪರಮಾತ್ಮ, ಈ ಹೆಣ್ಣು ಗೊಂಬಿಗೆ ಹೇಳಿದ.
ಏನ್ ಹೇಳ್ತಾನಪ್ಪ? ಹಾ ಹಾ.
ಏನ್ ಹೇಳ್ತಾನ ನೋಡು, ಈ ಭೂಮಿ ತಲೆ ಮ್ಯಾಗ ಈ ಜಗತ್ತದೊಳಗ ಒಂದ ಹಣ್ಣದ ಗಿಡದೊಳಗ ಒಂದ ಹಣ್ಣು ಆಗ್ತದ.
ಈ ಜಗತ್ತದೊಳಗ
ಆ ಹಣ್ಣು ಮಾತ್ರ ತಿಳಿಬೇಡ, ಹಣ್ಣು ತಿಂದೆ ಅಂದ್ರೆ ಕಾಮ ಉತ್ಪತ್ತಿ ಆಗ್ತದ, ಕಾಮ ಉತ್ಪತ್ತಿ ಆಗ್ತದ ಅಂತ ಹೇಳಿಬಿಟ್ಟ.
ಹೌದ್ ಹೌದ್ರಲ್ಲ. ಹೌದ್ ಹೌದ್ರಿ. ಹೆಣ್ಣು ಗೊಂಬಿಗೆ ಹೇಳಿದ್ರ.
ಅವಾಗ ಗಂಡು ಗೊಂಬೆ ಒಂದು ದಿಕ್ಕಿಗೆ ಬಿಟ್ಟ, ಹೆಣ್ಣು ಗೊಂಬೆ ಒಂದು ದಿಕ್ಕಿಗೆ ಬಿಟ್ಟ.
ಹೌದ್ ಹೌದ್ರಿಪ್ಪ.
ಬಿಟ್ಟು ಕೂಡಲೇ ಎಷ್ಟೋ ವರ್ಷದ ಮ್ಯಾಲ ಬಂದ ಕೇರಿಂದ ಕೂಡಿದು ನೋಡ್ರಿ ಎರಡು ಗೊಂಬೆಗಳು.
ಹಾ ಹಾ. ಎರಡು ಕೂಡಿದವ್ರಿ.
ಎರಡು ಗೊಂಬೆಗಳ ಕೂಡಿದು ನೋಡ್ರಿ.
ಹಾ.
ಈಗಾದ್ರೂ ಹೆಂಗದ ಹೆಣ್ಮಕ್ಳು ಸೊನ್ನೆ, ಒಂದ ಹೂವನ್ನ ನೋಡಲಿ, ಒಂದ ಹಣ್ಣನ್ನು ನೋಡಲಿ, ಏನ್ರ ನೋಡಿದ್ರೆ ಗಾಪಣ ತಗೊಂಡು ಹರ್ಕೊಂಡು ತಿನ್ನು ಚಟ ಅದ ಯಾರಿಗೆ?
ಹೆಂಗೈತೈತ್ರಿ? ಹಾ ಹಾ.
ಮಶಿಬನಾಳ ಹುಡುಗಿಗೆ.
ಹೌದ್ ಹೌದ್ರಲ್ಲ.
ಅವಾಗ ಈ ಮಶಿಬನಾಳ ವಿದ್ಯೆ ಏನ್ ಮಾಡಿದ್ರಿ?
ಏನ್ ಮಾಡ್ತಾಳ?
ಈ ಮಶಿಬನಾಳ ವಿದ್ಯಾ ಆ ಗಿಡದ ಒಳಗಿನ ಹಣ್ಣು ಹಳದಳು. ಆ ಗಿಡದ ಹೆಸರು ಏನಂದ್ರ ಗುಂದಮ್, ಗುಂದಮ್ ಅನ್ನುವಂತ ಗಿಡ ಇತ್ತು.
ಹೌದ್ ಹೌದ್ರಿಪ್ಪ.
ಅದಕ್ಕ ಗುಂದಮಕ ಜಾಡ ಅಂತ ಹೇಳ್ತಾರ. ಜಾಡ ಅಂದ್ರ ಹಿಂದಿ ಒಳಗ ಗಿಡಕ್ಕೆ ಜಾಡ ಅಂತಾರ, ಗುಂದಮ್ ಅಂದ್ರ ಹಣ್ಣಿನ ಹೆಸರಿತ್ತು.
ಹಣ್ಣಿನ ಹೆಸರ.
ಅವಾಗ ತಂಗಿ ಹೋಗಿ ಹರಿದ ಕೆರೆದ ವಿದ್ಯಾಶ್ರೀ ತಿಂದು ಬಿಟ್ಟಳು.
ಹಾ.
ಧಾರಾಕಾರವಾಗಿ ರಕ್ತ ಸೋರಾಕತ್ತೆ ಬಿಡಿತು, ಧಾರಾಕಾರವಾಗಿ ಗಿಡದೊಳಗಿನ ರಕ್ತ ಸೋರಾಕತ್ತೆ ಬಿಡಿತು.
ಹೌದ್ ಹೌದ್ರಲ್ಲ.
ಅವಾಗ ರಕ್ತ ಸೋರಾಕೈತು. ಹೇಳ್ತದ ಗಿಡ, ಏ ವಿದ್ಯಾಶ್ರೀ, ಅಲ್ಲ ಪೈಲೆ ಪ್ರಥಮದಾಗ ನೀನು ಪರಮಾತ್ಮನ ಕಡೆಯಿಂದ ವಚನ ತಗೊಂಡಿ ಅಮ್ಮ, ಯಾಕೆ ನೀ ಇಂಥ ದಗದ ಮಾಡಿದಿ, ವಚನ ಭ್ರಷ್ಟ ಆದಿ ನೋಡಿ ಅಂತ ಹೇಳ್ಕೊಂಡು ಹೇಳಿಬಿಡ್ತಿ ಗಿಡ.
ಏನ್ ಹೇಳ್ತೈತಪ್ಪ? ಹಾ. ಹೌದಲ್ಲ. ಹೌದ್ ಹೌದ್ರಿ.
ಹೇಳಿದಾಗ ಹೇಳ್ತದ, ನೋಡು, ನನಗ ನೀ ಬಂದ ಕೇರಿಂದ ಹೆಂಗ ಹರದಿಲ್ಲ, ನನಗ ಹಿಂಗ ಹೆಂಗ ಮೈ ಮ್ಯಾಗ ರಕ್ತ ಹೊಂಟದಲ್ಲ, ತಿಂಗಳ ನಿನ್ನ ಮ್ಯಾಲ ರಕ್ತ ಹೋಗ್ಲಿ ಅಂತೇಳಿ ಕೇಳಿದ ಗಿಡ ಶಾಪ್ ಕೊಟ್ಟು ಬಿಡಿತು.
ಹಾ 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 ಹೌದ್ರಿ. ಹಾ ಹಾ
ಕರೆ ಐತಿಲ್ಲ ಕಾಕ?
ಗಿಡದ ಹೌದ್ರಲ್ಲ, ಗಿಡದ ಶಾಪಣ ಇವ್ರಿಗೆ ಆಗೈತೆ.
ಮತ್ತೆ ಇಂಥವ್ ಹೇಳಾಕೇನ ಪುಕ್ಕಟ ತಂದಿನ ಈಕಿನ ಹೇಳಾಕೇನಾಗ್ತತಿ ಈಗ ಹೆಂಗ್ರಿ ಗುರುಗಳ?
ಹಾ ಹಾ
ಅವಾಗ ತಂಗಿ ಏನಾಯ್ತು? ಕಾಮ ಉತ್ಪತ್ತಿ ಆತು ವಿದ್ಯಾನ ಒಳಗ.
ಹೌದೌದ್ರಿ.
ಕಾಮ ಉತ್ಪತ್ತಿ ಆಯ್ತು ತಂಗಿ.
ಹಾ ಹಾ
ಇಲ್ಲಿ ಯಾವಾರ ನನ್ನಿಂದ ನಿನಗ ಕಾಮ ಉತ್ಪತ್ತಿ ಆಯ್ತು. ಈ ಸುರೇಶ ಹೆಂಗ ತಯಾರಾಗ್ತದ ಹೇಳ್ತಾನೆ ಕೇಳ ತಂಗಿ.
ಹೌದೌದ್ರಲ್ಲ. ಹೆಂಗ ಆತ್ರಿಪ್ಪ?
ಪೈಲೆ ಪ್ರಥಮದಾಗ ಒಂದ್ ವರ್ಷದಾಗ ಮುನ್ನೂರ ಅರವತ್ತೈದು ದಿನಗಳ ಇರ್ತಾವ.
ಹೌದೌದ್ರಿ.
ಮುನ್ನೂರ ಅರವತ್ತೈದು ದಿನದೊಳಗ ಮುನ್ನೂರ ಅರವತ್ತೈದು ತುತ್ತು ತಿಂದಾಗ ಒಂದ್ ಹನಿ ರಕ್ತ ತಯಾರಾಗ್ತದ ಈ ಕಂಬಗಿ ಸುರೇಶನ ಹತ್ತಿರ.
ಓ ಹೌದೌದ್ರಲ್ಲ.
ಮುನ್ನೂರ ಅರವತ್ತೈದು ಹನಿ ರಕ್ತ ಸುಟ್ಟಾಗ ಕಂಬಗಿ ಸುರೇಶಾಗ ಏನಾಗ್ತದ? ಒಂದು ಬಿಂದು ಹನಿ ತಯಾರಾಗ್ತದ, ಇಂದ್ರಿ ತಯಾರಾಗ್ತದ.
ಹೌದೌದ್ರಿ.
ಮುನ್ನೂರ ಅರವತ್ತೈದು ಹನಿ ಬಿಂದು ಸುಟ್ಟಾಗ ಅವಾಗ ಕಂಬಗಿ ಸುರೇಶ ಚೈತನ್ಯಕ್ಕೆ ಬಂದ, ಹರ್ಯಕ ಬಂದ, ಪಕ್ಕ ಪ್ರಾಯಕ್ಕೆ ಬಂದ.
ಏನಾಕತ್ರಿ? ಹೌದೌದ್ರಲ್ಲ.
ಏ ನಮ್ಮ ಹುಡುಗಿನ ಹೆಣ್ಣು ನೋಡಿ ಮದುವೆ ಮಾಡ್ಬೇಕು ಅಲ್ಲ, ಇದು ಒಟ್ಟು ನಮ್ಮ ಅಪ್ಪನ ತಕ್ಕಾಗೈತಿ, ಕಂಬಗಿ ಸುರೇಶನ ತಕ್ಕಾಗೈತಿ.
ಹಾ ಹಾ ಮಾಡ್ಬೇಕ.
ಏ ಕಾಕ, ನಿನ್ನ ಮಗಳು ಒಂದು ತಟ್ಟು ರೊಟ್ಟಿ ತಿಂದಾಳ, ಒಂದು ಗಡಿಗೆ ಸಾಂಬಾರು ಕುಡ್ದಾಳ, ಒಂದು ಬೋಗಾಣಿ ಅನ್ನ ತಿಂದಾಳ, ಗಡಿಗೆ ಗಟ್ಲೆ ಹಾಲು ಕುಡ್ದಾಳ.
ಹೌದೌದ್ರಿ. ಹಾ ಹಾ ತಿನ್ನಾಳ. ಹೌದ್. ಹಾ ಹಾ
ನಿಮ್ಮ ಅವ್ವನ ಯಾಕ ತಯಾರಾಗ್ಲಿಕ್ಕೋ ಕಾಕ, ನಿನ್ನ ಮಗಳ ಯಾಕ ತಯಾರಾಗ್ಲಿಲ್ಲ?
ತಯಾರಾಗಬೇಕಾಗಿತ್ರಲ್ಲ.
ಈಕೆ ಎತ್ತಕ್ ಒಳಗ ನಮ್ಮ ಅಪ್ಪ ಫ್ಯಾಕ್ಟ್ರಿ ಇಟ್ಟಿಲ್ರಿ.
ಹಾ ಹಾ
ಏ ಹುಡುಗಿ, ಏ ಕಂಬಗಿ ಸುರೇಶನ್ ಅಂತಕ ಅಂತದ್ ಏನ್ ಮಾಡ್ಯಾನ ಅಂದ್ರ ಪಂಚತತ್ವದ ಫ್ಯಾಕ್ಟ್ರಿ ತಯಾರು ಮಾಡ್ಯಾನ, ಪಂಚತತ್ವದ ಫ್ಯಾಕ್ಟ್ರಿ ತಯಾರು ಮಾಡ್ಯಾನ.
ಹಾ ಹಾ ಹೌದ್ ಹೌದ್ರಲ್ಲ.
ತಂಗಿ, ನಿನ್ನ ಹತ್ತಕ್ಕೆ ಏನಾದ್ರೂ ತಯಾರಾಗಂಗಿಲ್ಲ, ನಿನ್ನ ಹತ್ತಕ್ಕ ನಾಶ ಆಗಿ ಹೋಗ್ತದ, ನಿನ್ನ ಹತ್ತಕ್ಕ ನಾಶ ಆಗಿ ಹೋಗ್ತದ, ಸರ್ವನಾಶ ಆಗ್ತದ.
ಹೌದ್ ಹೌದ್ರಿ ಮಾಸ್ತರ.
ಈ ಕಂಬಗಿ ಸುರೇಶನ ಹತ್ತಕ್ಕೆ ಇದ್ದಂತದ್ ಏನಾಗ್ತದಪ್ಪ ಅಂದ್ರ ಉತ್ಪತ್ತಿ ಉತ್ಪತ್ತಿ ಆಗ್ತದ, ಉತ್ಪತ್ತಿ ಆಗ್ತದ.
ಹೌದ್ ಹೌದ್ರಲ್ಲ.
ಅದಕ್ಕಾಗಿ ತಂಗಿ ನಿನಗ ಗೊತ್ತಿದ್ರ ಹೇಳ, ಗೊತ್ತಿರ್ಲಿಕ್ಕ ಮಾತಾಡಬೇಡ.
ಹಾ ಹಾ
ಕರೆಕ್ಟ್ ನಾ ಹೆಂಗ ಮಾತಾಡ್ತಾನಲ್ಲ ಮೂಲ ಸ್ತಂಭದಾಗಿನ ಯಾವಾರ ನನಗತೆ ತಿಳಿದ್ರ ಬಾಂಧ ಬಗಳ ಸುಮ್ಮಿರ್ಲಿಕ್ಕ ಮುಚ್ಕೊಂಡು ಹಾಡಿಕೆ ಮಾಡ.
ಕರೆ ಐತ್ರಿಪ್ಪ. ಹಾ ಹಾ ಹೌದ್ರಲ್ಲ.
ಮತ್ತಿನ ನಾಯಿದು ಒಂದು ತಂದಾಳ.
ತಂದಾಳ ತಂದಾಳ್ರಿ.
ಮಾಸ್ತರ್ ಇಸ್ಲಾಂ ಧರ್ಮದಾಗ ಆದ್ರೂ ಈಗ ಮಕ್ಕ ಆಗಲಿ ಮಸೀದಿ ಆಗಲಿ ಎಲ್ಲಿ ಬೇಕಾದಲ್ಲಿ ಏನ್ ಮಾಡ್ತಾರ ಜಗತ್ತದೊಳಗ ಏಳು ಹೊತ್ತು ನಮ್ಮ ಐದು ಹೊತ್ತು ನಮಾಜ್ ಮಾಡ್ತಾರ.
ಹಾ ಏನ್ ಮಾಡ್ತಾರ್ರಿ? ಏ ಮಾಡ್ತಾರಲ್ರಿ.
ಐದು ಹೊತ್ತು ನಮಾಜ್ ಮಾಡುವಾಗ ಏನಾಗ್ತದ?
ಏನಾಕತ್ರಿಪ್ಪ?
ಅವ ಏನ್ ಮಾಡ್ತಾನ? ಅಜಾ ಕೊಡು ಹೊತ್ನಾಗ ಮಸೀದಿ ಒಳಗ ಅಲ್ಲಾಹು ಅಕ್ಬರ್ ಅಂತ ಅಜಾ ಕೊಟ್ಟಂದ್ರನ ಅವಾಗ ನಾಯಿ ಏನ್ ಮಾಡ್ತದ ಗೊತ್ತೇನ್ರಿ?
ಹಾ ಹಾ ಏನಾಕತೈತ್ರಿಪ್ಪ?
ಗಂಡ ನಾಯಿ ಅದು ಓ ಅಂತ ಹಿಡಿತೈತಿಲ್ರಿ ಸೂರ್.
ಹಾ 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 ಹಿಡಿತೈತ್ರಲ್ಲ.
ಬೆಳಗ ನಾಲ್ಕು ಗಂಟೆಕ್ಕ
ಬೆಳಗು ನಾಲ್ಕು ಗಂಟೆಗೆ ಏನ್ ಮಾಡ್ತದ? ಅದಕ್ಕ ಓಂ ಅಂತ ಅನ್ನಕ ಬರ್ಲಿಲ್ಲ.
ಬರ್ಲಿಲ್ಲ ಬರ್ಲಿಲ್ಲ.
ಏ ವಿದ್ಯಾಶ್ರೀ, ಅದಕ್ಕ ಓಂ ಅಂತ ಹೇಳಿ ಕೇಳಿದ ಅಕ್ಷರ ನುಡಿಯಾಕ ಬರ್ಲಿಲ್ಲ, ವೌ ಅಂತ ಹೇಳಿ ಕೇಳಿದ ನುಡಿತು. ಏ ಕಂಬಗಿ ಸುರೇಶ ನಾಯಿ ಅಂತ ನನಗೆ ಹೇಳ್ತಾಳೆ.
ಹೌದೌದ್ರಿ.
ಏನ ನಾಯಿದಿಂದ ತಯಾರಾತೇನಿ, ಇವ್ರ ರೌಣದಿಂದ ತಯಾರಾತ್ರಿ?
ಏ ನಾಯಿ ತಿಂದಾರಲ್ಲ.
ನಿನ್ನ ನಿನ್ನ ಮಗಳ ನಿನ್ನ ಗಡಿಗಿನ ಮಾಡೋದು ಹೋದಿತ್ತ.
ಹಾ ಹಾ
ಕೇಳ್ತಾಳ.
ಏನ್ ಕೇಳ್ತಾಳ ಗೊತ್ತೇನ್ರಿ?
ಏನ್ ಕೇಳ್ತಾಳ?
ನಾಲ್ಕ ಕಲಮಣಿ
ಆ ಹಾ ಬಾಪಿ ಕದಮ್ ನೀಚೆ ಜನ್ನತ್ ಯಾರ ಅಂದಾರನ?
ಹಾ, ಇದಂತಂದು ಹೋಗಿಸ್ಯಾಳ ನೋಡು.
ಏ ಹೊಸ ಬ್ಯಾಲಿ ಅಂದವ್ರ ಯಾರು?
ಹಾ ಹಾ
ಮಾಕಿ ಕದಮ್ ನೀಚೆ ಅಂದವ್ರ ಯಾರ?
ಹಾ, ಮಗ ಅಂದನ ಮಗ.
ನಿಮ್ಮವ್ವ ಏನ್ರ ಹೇಳ್ಯಾಳನ ಅಲ್ಲಿ?
ಹಾ, ಇವ್ರ ಅಪ್ಪ ಅಂದ, ನಮ್ಮ ಅಪ್ಪ ಅಂದ.
ಏ ನಿಮ್ಮವ್ವಗಳು ಯಾರು ಅದಾರಣ ಅಲ್ಲಿ?
ಹೌದ್ ಹೌದ.
ಯಾರು ಅಂದಾರ? ಅಂದಾವ ಯಾರು? ಕಂಬಗಿ ಸುರೇಶನ ಮಗ ಅಂದಾನ.
ಹಾ ಹಾ, ಮಗ ಅಂದಾನ, ಸುರೇಶ್ ಅಂದಿಲ್ಲ.
ಏನ್ ಮಾತಾಡಕತ್ತಿ ನೀನು?
ಹೌದ್ ಹೌದ್ ಹೌದು.
ತಂಗಿ, ಮಾತು ಮಾತಾಡ್ಬೇಕಾದ್ರೆ ಬಹಳ ಪಾಯಿಂಟ್ದಿಂದ ಮಾತಾಡ.
ಹಾ ಹಾ
ನಿಮ್ಮ ಅವ್ವ ಏನ್ರ ಮಾತಾಡಿದ್ರ ಅಂದ್ರೆ ಹೌದು ವಿದ್ಯಾ ಮಾತಾಡ, ವಿದ್ಯಾನ ಮಗಳ ಮಾತಾಡತ್ತ ನಾ ಹೇಳ್ತಾನ. ಮತ್ತ ಕಂಬಗಿ ಸುರೇಶನ ಮಗ ಮಾತಾಡಿದ್ರ ಗಂಡ ವಸ್ತು ಆತ್ರಲ್ಲ ಗುರುಗಳ.
ಹೌದ್ ಹೌದ್ ಹೌದು. ಹೇ, ಗಂಡ ವಸ್ತು ಆತಲ್ಲ.
ಮತ್ತೀಗ ಕಂಬಗಿ ಸುರೇಶನ ಬಡ್ಡ್ಯಾಗ ಬಿದ್ದಿಡ್ರಲ್ಲ, ಮತ್ತ ನೀ ಹೆಂಗ್ ಹೆಚ್ಚಾಕಿ ಅಜಿಂಗ್ರಿ ಬಿಲ್ಲಿ?
ಹೌದ್ ಹೌದು, ಬಿದ್ದು. ಹಾ ಹಾ
ಏ ಬಾಯಿ ಎಲ್ಲದಿ ಬರ್ಲಿ ಅಲ್ಲೇ ಚಾದ ಅಂಗಡಿಗೆ.
ಒಟ್ಟ ಅಲ್ಲೇ ಕೋಲ್ಯಾಗ ಕೂತ್ ಕೇಳ.
ಕಾಕ ತಳ ಬಿಡಿತಿಲ್ಲ ನಿನ್ನ ಮಗಳು.
ಹಾ, ತಳ ಬಿಡುದೇ ಅದು.
ನಡೀಲಿ.